ದೇವರು ದೇವರು ಕೊಟ್ಟ ಪ್ರಸಾದ.
ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ ಗಾಯ್ಸ್. ಹೇಳಿ.
ಭೂಲೋಕಕ್ಕೆ ಒಂದು ಗೇರು ಗೊರಟು, ಒಂದು ಬೀ ಬೀಜ, ಗೇರು ಬೀಜ ಹೇಳು ಬರೀ ಗೇರು ಬೀಜ. ಮತ್ತು ತೆಂಗಿನಕಾಯಿ ಅದೆಲ್ಲ ಕೊಟ್ಟರು, ಅಡಿಕೆ ತೆಂಗಿನಕಾಯಿ ಎಲ್ಲ ಕೊಟ್ಟರು. ಅವರು ಬರುವಾಗ ತಂದರು ಇಲ್ಲಿಗೆ. ದೇವರು ದೇವರು ಕೊಟ್ಟ ಪ್ರಸಾದ. ಇಲ್ಲಿ ಬರುವಾಗ ಬೀಜ ಮತ್ತು ಇದು ದೇವರು ಕೊಂಡು ಹೋಗಂತ ಹೇಳಲಿಲ್ಲ ಯಾರು, ಮಾವಿನ ಗೊರಟು ಮತ್ತು ಬೀಜ ಹೇಳಲಿಲ್ಲ. ತೆಂಗಿನಕಾಯಿ ಮತ್ತು ಇದು ಅಡಿಕೆ ಇದೆಲ್ಲ ಹೇಳಿಕೊಟ್ಟದ್ದು. ಇದು ಗೊರಟು ಮತ್ತು ಬೀಜ ಉಂಟಲ್ವ, ಅದು ಕದ್ದು ದನ ಕೊಟ್ಟಿದ್ದಾರೆ ನಮಗೆ, ಕಾಮಧೇನು ದನ, ಹಾಲು ಕರೆದು ತಿನ್ನಲಿಕ್ಕೆ. ಆವಾಗ ಗೊರಟು ಏನು ಮಾಡಿದ್ದು ಗೊತ್ತುಂಟಾ? ಅವರೆಲ್ಲ ಹೋಗ್ತಾರೆ, ನಾನು ಸಹ ಹೋಗ್ತೇನೆ, ನಾನು ಸಹ ಹೋಗ್ತೇನೆ ಅಂತ ಹೇಳಿ ಇಲ್ಲಿ ದನಗಳಿಗೆ ಹಬ್ಬಡ್ಡುಂಟು ಕಾಲು, ಅದರ ಎಡೆಯಲ್ಲಿ ದೇವರಿಗೆ ಗೊತ್ತಾಗಬಾರ್ದಂತ ಹೇಳಿ ಇಲ್ಲಿ ಸಿಕ್ಕಿಕೊಂಡು ಗೊರಟು ಬಂತು, ಬೀಜ ಬಂತು ಇಲ್ಲಿ.
ಹಾಂ.
ದೇವರಿಗೆ ಗೊತ್ತಾಗದೆ ಗೊತ್ತುಕೊಂಡದ. ದೇವರಲ್ಲಿ ನೋಡುವಾಗ ಇವರು ಗೊರಟು ಮತ್ತು ಬೀಜ ಕದ್ದುಕೊಂಡು ಹೋದರು ಅಂತ ಹೇಳಿ ಆವಾಗ ಅವರು ಶಾಪ ಕೊಟ್ಟರಲ್ಲಿ. ಯಾರಿಗೆ? ಗೊರಟಿಗೆ ಮತ್ತು ಬೀಜಕ್ಕೆ. ಇದಕ್ಕೇನು ಕೊಡಲಿಲ್ಲ, ಶಾಪ ಕೊಡಲಿಲ್ಲ, ಇದು ಕೊಟ್ಟದಲ್ವ ಅವರು.
ಹ್ಞೂ, ತೆಂಗಿನಕಾಯಿ.
ಮೂರು ದಿವಸದ ಹೂ ಹೋಗುವಾಗ ಮೂರು ದಿವಸದ ಮೋಡ ಬಂದು ಹೂ ಎಲ್ಲ ಕರಟಿ ಹೋಗಬೇಕು. ಈಗ ನೋಡು, ಮಾವಿನ ಮರಕ್ಕೆ ಹೂ ಹೋಗ್ತದೆ, ಎರಡು ಗೇರು ಬೀಜಕ್ಕೆ ಸಹ ಈಗ ಹೂ ಹೋಗ್ತದೆ. ಮೋಡ ಬಂದರೆ ಹೋಯಿತು, ಅದು ಶಾಪ ಗುಣ, ಆಯಿತಾ?